ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಮೊನ್ನೆ ಮಂಗಳವಾರ ಅಂದರೆ ಹೋದ ವಾರ ಮಂಗಳವಾರ ಮನೋಜ್ ಅಂತ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರು, ನನ್ನ ಫ್ರೆಂಡು ಸಿಡ್ಲಘಟ್ಟ ಚಿಂತಾಮಣಿ ಕಡೆಯಿಂದ ಸುಮಾರು ದಿನಗಳಿಂದ ನನ್ನ ವಿಡಿಯೋಗಳನ್ನ ನೋಡಿ ನನ್ನ ಹತ್ರ ಐದು ಮರಿಗಳಿಗೆ ಬುಕ್ ಮಾಡಿಕೊಂಡು ತೊಗೊಂಡಿದ್ರು ಅಂತ ನಿಮಗೆ ನಾನು ಒಂದು ಪೋಸ್ಟನ್ನು ಮಾಡಿ ತೋರಿಸಿದ್ದೀವಿ ನನ್ನ ಚಾನಲಲ್ಲಿ. ಸೊ ತುಂಬ ಜನ ನೋಡಿದ್ದೀರಾ ಅಂದ್ಕೋತೀನಿ. ಸೊ ಅವ್ರಿಗೆ ಕೊಟ್ಟಂಥ ಮರಿಗಳು ಅವ್ರ ಮನೇಲಿ ಈಗ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಸೊ ಮರಿಗಳು ಎಲ್ಲ ಮರಿಗಳನ್ನ ಕೂದಲು ಕಟ್ ಮಾಡಿರೋದ್ರಿಂದ ಮರಿಗಳು ತುಂಬ ಗಟ್ಟಿ ಇರೋದ್ರಿಂದ ಈ ಒಂದು ಆ್ಯಂಗಲಲ್ಲಿ ಮರಿಗಳು ಕಾಣಿಸ್ತಿದೆ. ಮರಿಗಳು ಕೂದಲ ಇಲ್ಲ ಅಂದರೆ ಒಂಥರ ಕಾಣಿಸುತ್ತೆ, ಕೂದಲ ಇದೆ ತುಂಬ ಆಡಂಬರವಾಗಿ ತುಂಬ ದೊಡ್ಡ ಸೈಜ್ ಕಾಣಿಸುತ್ತೆ. ಮತ್ತು ಮರಿಗಳು ಈಗ ಕೂದಲು ಕಟ್ ಮಾಡಿರೋದ್ರಿಂದ ಈ ಥರ ಕಾಣಿಸ್ತಿದೆ. ಹೋದ ವಾರ ಕೊಟ್ಟಂಥ ಮರಿಗಳನ್ನ ಮನೋಜ್ ಬ್ರದರ್ ತುಂಬ ನೀಟಾಗಿ ಕಟ್ಟಿ ಸೊ ಮೇಯಿಸ್ಕೊಂಡವರೇ. ಮರಿಗಳಿಗೇನು ಎಲ್ಲ ಒಣಗಿದ್ದ ಮೇವುಗಳನ್ನ ಹಾಕ್ತಾರಂತೆ. ಸೊ ನೋಡ್ಬೋದು, ಆಲ್ಮೋಸ್ಟ್ ಏನೋ ರಾಗಿ ರಾಗಿ ಕಡ್ಡಿ ಮತ್ತು ಶೇಂಗಾ ಬಳ್ಳಿ ಮತ್ತು ಹುರುಳಿ ಹೊಟ್ಟನ್ನು ಹಾಕ್ತಾರಂತೆ. ಸೊ ಇವು ಎರಡು ಕೂಡ ಅವ್ರ ಮನೇಲಿ ಮರಿ ಇರುವಂಥ ಎರಡು ಮರಿಗಳು, ಇವು ಕೂಡ ತುಂಬ ಚೆನ್ನಾಗಿದೆ. ಸೊ ಈ ಥರ ಮರಿಗಳು ನನ್ನ ಹತ್ರ ಸಿಗತ್ತೆ ಅಂತ ಗೊತ್ತಿದ್ಮೇಲೆ ಸೊ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿ ಒಂದು ಹನ್ನೆರಡು ದಿನ ವೇಟ್ ಮಾಡಿ ಮರಿಗಳನ್ನ ತೊಗೊಂಡಿದ್ರು. ಸೊ ನೋಡ್ಬೋದು, ಇದು ನಾನು ಅವರಿಗೆ ಮರಿಗಳನ್ನ ಗಾಡಿಗೆ ಲೋಡ್ ಮಾಡೋಕ್ಕಿಂತ ಮುಂಚಿತವಾಗಿ ಸೊ ಮರಿಗಳಿಗೆ ಈ ಥರ ಕೇಸರಿ ಕಲರ್ ಬಣ್ಣದಿಂದ ಗುರುತು ಮಾಡಿ ಗಾಡಿಗೆ ಲೋಡ್ ಮಾಡುವಂಥ ಟೈಮಲ್ಲಿ ತೆಗೆದಂಥ ಒಂದು ವಿಡಿಯೋ. ಸೊ ನೋಡ್ಬೋದು, ಮರಿಗಳು ತುಂಬ ಚೆನ್ನಾಗಿದೆ. ಈ ಥರ ಮರಿಗಳನ್ನ ಹೋದ ವಾರ ನಾನು ಮನೋಜ್ ಬ್ರದರ್ಗೆ ಅಂದರೆ ಚಿಂತಾಮಣಿ ಕಡೆಯಿಂದ ಅವರು ಅವರಿಗೆ ನಾನು ಐದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಸೊ ಅವ್ರು ನಂಗೆ ಅವಾಗ ಫೋನ್ ಮಾಡಿ ನನ್ನ ಜೊತೆ ಮಾತಾಡಿದ್ರು, ನನ್ನ ಜೊತೆ ಸಂಪರ್ಕದಲ್ಲಿದ್ದರು. ಕೊಟ್ಟಾದ್ಮೇಲೆ ನಿನ್ನೆ ದಿನ ಕೂಡ ಫೋನ್ ಮಾಡಿದ್ರು, ಬ್ರದರ್ ಮರಿಗಳು ಚೆನ್ನಾಗಿದೆ, ಬಟ್ ಒಂದು ಮರಿ ಯಾಕೋ ಏನೋ ಮೇವು ತಿಂತಾ ಇಲ್ಲ, ಒಂದೇ ಟೈಮ್ ತಿನ್ನುತ್ತೆ, ಜಾಸ್ತಿ ತಿಂತಾ ಇಲ್ಲ ಅಂತ ನಿನ್ನೆ ಫೋನ್ ಮಾಡಿದರು. ಅದಕ್ಕೂ ಕೂಡ ನಾನು ಒಂದು ಸಜೆಷನ್ ಕೊಡ್ತೀನಿ ಬ್ರದರ್, ನಂಗೆ ಫೋನ್ ಮಾಡಿ ಮೆಡಿಕಲ್ ಶಾಪಿಗೆ ಹೋಗಿ ಅಂತ ನಾನು ಹೇಳಿದ್ದೇನೆ. ಬಟ್ ಅವರು ನನಗೆ ಮೆಡಿಕಲ್ ಶಾಪಿಗೆ ಹೋದ್ಮೇಲೆ ಫೋನ್ ಕೂಡ ಮಾಡಿಲ್ಲ. ಬಟ್ ಅದಕ್ಕೆ ಏನೂ ಆಗಿಲ್ಲ, ಬಟ್ ಆರೋಗ್ಯ ಚೆನ್ನಾಗಿದೆ. ಬಟ್ ಅದು ಒಂದೇ ಟೈಮ್ ತಿನ್ನುತ್ತಂತೆ, ತಿಂದು ಮಲ್ಕೊಂಡ್ಬಿಡುತ್ತಂತೆ. ಸೊ ಆ ಥರ ಇದೆ ಬ್ರದರ್, ಒಂದು ಮರಿ ಯಾಕೋ ಜಾಸ್ತಿ ತಿನ್ನೋಗಿಲ್ಲ, ಉಳ್ಕಿದ ಮರಿ ಎಲ್ಲ ಪರ್ಫೆಕ್ಟ್ ಇದೆ, ಚೆನ್ನಾಗಿದೆ, ಮರಿಗಳು ಗಟ್ಟಿ ಇದೆ. ಬಟ್ ಇನ್ನೊಂದು ಬ್ಲ್ಯಾಕ್ ಅಂಡ್ ಮರಿ ಕೊಡಬೇಕಿತ್ತು ಬ್ರದರ್, ಮಿಸ್ ಆಗಿದೆ, ಎಲ್ಲ ಬ್ರೌನ್ ಕಲರ್ ಬಂದಿದೆ ಅಂತ ನಂಗೆ ಅವರು ಹೇಳ್ಕೊಂಡಿದ್ದಾರೆ. ಸೊ ಏನಿಲ್ಲ, ಬಟ್ ಒಂದು ಟೈಮಲ್ಲಿ ಬ್ಲ್ಯಾಕ್ ಕಲರ್ ಮರಿಗಳು ಸಿಗೋದಿಲ್ಲ. ಬಟ್ ಎಲ್ಲ ಒಂದು ಕಡೆಗೆ ಅಂದರೆ ಈ ಥರ ಬ್ಲ್ಯಾಕು ಬ್ರೌನು ಇರುತ್ತೆ, ಬಟ್ ಕೆಲವು ಗುಂಪಲ್ಲಿ ಇರೋದಿಲ್ಲ. ಆ ಥರಕ್ಕೆ ನಾನು ಅವ್ರು ಕೊಡೋಕ್ಕಾಗಿಲ್ಲ. ಸೊ ನಿಮ್ಗೆ ಕೂಡ ಈ ಥರ ಮರಿಗಳು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ನಾಳೆ ದಿನ ಮಂಗಳವಾರ ಇದೆ. ಸೊ ನನ್ನ ಕಡೆಯಿಂದ ಟಗರು ಮರಿಗಿಂತ ನಾಳೆ ದಿನ ಜಾಸ್ತಿ ಸಂಖ್ಯೆಯಲ್ಲಿ ತೆನೆ ಕುರಿಗಳಂದರೆ ಗರ್ಭ ಧರಿಸಿರುವ ಕುರಿಗಳು, ಎಳಗಾ ಕುರಿಗಳು ನಾಳೆ ದಿನ ಕಳಿಸ್ಕೊಡ್ತಿದ್ದೆ. ಇತ್ತೀಚೆಗಷ್ಟೇ ನಿನ್ನೆ ದಿನ ಅಂದರೆ ಮೊನ್ನೆ ಶನಿವಾರ ಕೆಲವೊಂದು ತೆನೆ ಕುರಿಗಳನ್ನ ಮತ್ತು ತೆನೆ ಮೇಕೆಗಳನ್ನ ಕೂಡ ಕಳಿಸ್ಕೊಟ್ಟಿದ್ದೇನೆ. ಅದರದ್ದು ಒಂದು ಕೆಲವೊಂದು ವಿಡಿಯೋಗಳನ್ನ ಕೂಡ ಹಾಕಿದ್ದೀನಿ. ಇನ್ನೂ ತುಂಬ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡೋದಿದೆ, ಬಟ್ ನಂಗೆ ಟೈಮ್ ಸಿಕ್ಕಾಗಿಲ್ಲ, ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ಫ್ರೀ ಇದ್ದಾಗೆಲ್ಲ ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಸೊ ಹಾಗಾಗಿ ನೀವು ಕೂಡ ನನ್ನ ವಿಡಿಯೋಗಳನ್ನ ನೋಡಬೇಕಂದ್ರೆ ದಯವಿಟ್ಟು ನೋಡ್ತಾರೆ ಎಲ್ಲರೂ ಕೂಡ ಬೇಗ ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಬರುವಂಥ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿದರೆ ಸೊ ನಿಮಗೂ ಕೂಡ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ಅವಾಗ ಅವಾಗ ಬರುತ್ತೆ. ಜೊತೆಗೆ ನನ್ನ ವಿಡಿಯೋಗಳನ್ನ ನಿಮಗೆ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ವಿಡಿಯೋದ ಮೂಲ ಉದ್ದೇಶ. ಸೊ ಹಾಗಾಗಿ ನೋಡ್ತಾರೆ ಎಲ್ಲರೂ ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಐದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗೋ ಒಂದು ಹಂತದಲ್ಲಿ ನಮ್ಮ ಚಾನಲ್ ಇದೆ. ಸೊ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಿಮ್ಮ ಒಂದು ಬೆಂಬಲ ನಮ್ಮ ಚಾನಲ್ಗೆ ಯಾವಾಗಲೂ ಇರಲಿ ಮತ್ತು ಇದೇ ಇರುತ್ತೆ ಅನ್ನೋದೇ ನನ್ನೊಂದು ಒಪಿನಿಯನ್, ನನ್ನೊಂದು ಮಹಾ ಆಶಯ ಆಗಿರುತ್ತೆ. ಸೊ ಎಲ್ಲರೂ ಕೂಡ ನನ್ನ ವಿಡಿಯೋಗಳನ್ನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ಸಪೋರ್ಟ್ ಮಾಡಿ. ಅದ್ರ ಜೊತೆ ಜೊತೆಗೆ ನನಗೆ ತುಂಬ ಜನ ಫೋನ್ ಮಾಡಿ, ಬ್ರದರ್ ಈ ಥರ ಮರಿಗಳನ್ನ ಕಳಿಸ್ಕೊಟ್ಟಾದ್ಮೇಲೆ ಆ ಮರಿಗಳು ದಾರಿ ಮಧ್ಯೆ ಏನಾದರೂ ಚೇಂಜ್ ಆಗುತ್ತಾ ಅಂತ ಕೆಲವು ಜನ ಕೇಳಿರ್ತೀರ. ಆ ಥರ ಏನೂ ಆಗೋದಿಲ್ಲ. ಆ ಥರ ಏನಾದರೂ ಚೇಂಜಸ್ ಆದರೆ ಅದಕ್ಕೆ ಜವಾಬ್ದಾರಿ ನಾನೇ ಆಗಿರ್ತೀನಿ. ಬಟ್ ನಾನು ಒಂದು ಸಾರಿ ವಿಡಿಯೋ ಮಾಡಿ ಇವ್ರಿಗೆ ಇದೇ ಮರಿ ಅಂತ ಇದೇ ಥರ ಗುರುತಂತ ಮಾಡಿ ಹಾಕಿದ ಮೇಲೆ ಯಾವುದೇ ಮರಿಗಳು ಎಷ್ಟೇ ಸಂಖ್ಯೆ ಮರಿಗಳಿದ್ರು ಕೂಡ ಅಲ್ಲಿ ಅದಲಿ ಬದಲಿ ಆಗೋದಕ್ಕೆ ಚಾನ್ಸೇ ಇಲ್ಲ. ಆ ಥರ ಏನಾದರೂ ಚ ಅದಲಿ ಬದಲಿ ಆದರೆ ಅದಕ್ಕೆ ಜ ಜವಾಬ್ದಾರಿ ನಾನೇ ಇರ್ತೀನಿ. ಆ ಥರ ಮರಿಗಳನ್ನ ಕಳಿಸ್ಕೊಡೋದು ನನ್ನ ಕೆಲಸ ಆಗಿರುತ್ತೆ. ಬಟ್ ಈ ಥರ ಹೈವೇಯಲ್ಲಿ ದಾರಿ ಮಧ್ಯೆ ಇಳಿಸ್ಕೊಳ್ಳೋದು ನಿಮ್ಮ ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ತಗೊಳ್ಳೋರು ನನ್ನ ಹತ್ರ ಯಾರೇ ಇರಲಿ, ಸೊ ನಿಮ್ಮ ಅಕ್ಕಪಕ್ಕದ ರೋಡು ಅಥವಾ ನಿಮ್ಗೆ ಅಕ್ಕಪಕ್ಕದ ದಾರಿಯಲ್ಲಿ ನಿಮ್ಮ ನಿಮ್ಮೂರಿನ ಮೇಲ್ಗಡೆ ಗಾಡಿ ಹಸ್ಕೊಂಡು ಹೋಗೋ ಟೈಮಲ್ಲಿ ಒಂದು ಗಂಟೆ ಅರ್ಧ ಗಂಟೆ ಮುಂಚಿತವಾಗಿ ನಿಂತು ಬಂದು ಕಾಯ್ಕೊಂಡು ನಿಂತು ತೊಗೊಂಡು ಹೋಗ್ಬೇಕು. ಆ ಥರ ಒಂದು ವ್ಯವಸ್ಥೆ ಇರುತ್ತೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಅದು ಬಿಟ್ಟು ಇತ್ತೀಚೆಗೆ ಅಷ್ಟೇ ತುಂಬ ಜನ ಫೋನ್ ಮಾಡಿ ನನಗೆ ಬ್ರದರ್ ಬಕ್ರೀದ್ ಮರಿಗಳ ರೇಟ್ ತುಂಬ ಜಾಸ್ತಿ ಆಗಿದೆ ಅಂತ ಪೋಸ್ಟನ್ನು ಮಾಡಿದ್ದೀರಾ, ಎಷ್ಟಿದೆ ಅಂತ ಕೇಳ್ತಿದ್ದೀರಾ. ಬಟ್ ಬಕ್ರೀದ್ ಮರಿಗಳ ರೇಟ್ ತುಂಬಾ ಕಾಸ್ಟ್ಲಿ ಇದೆ. ನನ್ನ ಹತ್ರ ಸದ್ಯಕ್ಕೆ ಬಕ್ರೀದ್ ಮರಿ ಅಂದರೆ ಹದಿನೆಂಟು ಹದಿನೆಂಟುವರೆ ಸಾವಿರ ಇದೆ. ಸೊ ಇಷ್ಟು ರೇಟ್ ಕೊಟ್ಟು ತೊಗೊಂಡು ಏನು ಮಾಡೋದು ಬ್ರದರ್ ಅಂತ ನಿಮ್ಗೇನಾದರೂ ಮನಸ್ಸಿಗೆ ಬಂದರೆ ಸೊ ತೊಗೊಳ್ಳೋದು ಬೇಡ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.